ನಿನಗ ಎಲ್ಲ ಇಡೀ ದೇಹ ಎಲ್ಲ ಶೀಡ್ರ ಮಾಸ್ತರ್, ಇಡೀ ದೇಹ ಎಲ್ಲ ಶೀಡ್ರ ಒಂದು 6 ಅಕ್ಷರ ಇಲ್ಲಿ ತಾಯಿನ ಮಾಸ್ತರ್ ತೇಕ್.
ಹೌದ್ ಹೌದ್ರಿ.
ಹೌದು, ಏನಂತಾನ?
ಎಟ್ಟ ಕಿಸದಾಡ್ತಿ ಅನ್ನೋದು ನನಗ ಗೊತ್ತೈತಿ. ಈಗ 10-15 ವರ್ಷ ಆತ ಮೊದಲು ಮಾಡ್ತೀನಿ ನೀನು.
ಹೌದ.
ಅಲ್ಲ ಮಾಸ್ತರ್ ಅಂತೇಳಿ ನಿನಗ ಕಿಮ್ಮತ್ತು ಕೊಡತನಿ, ಕಿಮ್ಮತ್ತದಾಗಿ ಇಡ.
ಹೌದ.
ಏನಂತ ಹೇಳ್ತಾನ ಮಾಸ್ತರ?
ಏನ್ ಹೇಳ್ತಾರ?
ಏನ್ ಹೇಳ್ತಾರ್ರಿ?
ಏ ಕುಂಡಿ ಹಡ್ಸಾಕ್ ಹೋಗಿರ ನೀವು, ಕುಂಡಿ ಹಡ್ಸಾಕ ಬಂದ್ರಿ ಅಣ್ಣ ಅಂತ ಕೇಳ್ತಾಳ ತಮ್ಮ.
ಕುಂಡಿ ಯಾರದ?
ಏನ್ ನಿನಗೊಂದು ಮಾತು ಹೇಳ್ತಾನೆ, ನೀನ ಅಂದ್ ಹೋಗ್ಯದಿ.
ಹೌದ.
ಕಾಣಸು ಶೃಂಗಾರ ಎಲ್ಲ ನಂದೈತಿ, ಕಾಣಿಸಲಾರದ ವಸ್ತು ನಿನ್ನ ಜೀವಾತ್ಮ ನಿಂದೈತಿ ಅಂತ ಹೇಳಿ ಹೋಗ್ಯಾಳ ಈಗ ಸದ್ದ.
ಹೌದ.
ಕಾಣಸು ಶೃಂಗಾರ ಎಲ್ಲ ನಿಂದ ಅಂತ ಹೇಳಿ ಹೋಗ್ಯದಿ, ಮತ್ತ ಕುಂಡಿ ಹಡ್ಸಾಕ ಬಂದ್ರೇನ ಅಂತ ಕೇಳ್ತಿ ನಮ್ಮನ.
ಹಾ. ಅವ್ ಮಾಸ್ತರ್ ಕೇಳುವಂಗ ಕೇಳತ್ತಲ್ಲ, ಅದನ್ನ ಹೇಳ್ಬೇಕಲ್ಲ.
ಇಲ್ಲ, ಆ ಮಾಸ್ತರ್ಗ ನಮಗ ಐತಿ, ಅವ ಏನ್ ಕೇಳ್ತಾನ ಅದನ್ನೆಲ್ಲ ಹೇಳ್ಬೇಕಾಗೈತಿ.
ಹೌದ.
ಆದ್ರ ಅವು ಒಂದು ಮಾತ ತಿಡ್ಡು ಮಾತಾಡ, ನಾವೊಂದು ಹಿಂದಾಗಡೆ ಐತಿ ಕರೆ ಮೊದಲು ಈಕೆದು ಮುಗಿಸುನು.
ಹೌದ್ ಹೌದ್ರಿ.
ಈಕಿ ತಿಟ್ಟು ತೆಗಿನು ಮೊದಲ.
ಯಾಕಂದ್ರ ಇಲ್ಲಿ ನಾ ಕುಂಡಿ ಹಡ್ಸಾಕ ಬಂದ್ರೆ ನಾ ಅಂತ ಕೇಳ್ತಾನ ತಮ್ಮ.
ಹೌದ, ಕುಂಡಿ ಯಾರ್ದ?
ನೋಡು, ಕುಂಡ್ಯಾರ ಹಡಸ್ಕೊ, ತೆಳಗ ಬಿದ್ದರ ಹಡಸ್ಕೊ, ಮ್ಯಾಲ ಬಿದ್ದರ ಹಡಸ್ಕೊ, ಕಾಣೋದೆಲ್ಲ ನಿಂದೈತಿ,
ಮುಕ್ಕಳಿ ಯಾರ ಹಾಡಸ? ಕಾಣುದೆಲ್ಲ ನಿಮ್ದು ಶರೀರ.
ಕಾಣೋದೆಲ್ಲ ಶರೀರ ನಂದೈತಿ. ಈಗ ಸದ್ಯ ಹೇಳಿ ಹೋಗಿದೆ, ಏನು ಮಾಡ್ಕೋತಿ ಮಾಡ್ಕೊ, ಬೇಕಾರ ತೆಳಗ ಬಿದ್ದು ಮಾಡಿಸ್ಕೊ, ಬೇಕಾರ ನೆಟ್ಟಗ ನಿತ್ತು ಮಾಡಿಸ್ಕೊ, ಬೇಕಾರ ನೀನ ಮಾಡಬಾ ಅಂತ ಹೇಳಿ ಮಾಡಿಸ್ಕೊ.
ಹೆಂಗ ಬೇಕಾದ ಹಂಗ ಹಾಡಿಸ್ಕೋ. ಹೌದ. ಹಾ.
ನಾವೇನ್ ಅದನ್ನ ಹೇಳಂಗಿಲ್ಲ ಮಾಸ್ತರ್, ಶಾನೆ ಅದಿ, ದೊಡ್ಡವದಿ,
ಅದ್ರೊಳಗ ಪಾಂಚಿ ಕೊಡಾಕ ಬಂದಾಳ ಹೆಣ್ಮಗಳ.
ಅದ್ರಾಗ ಏನ ಮಾಡಾಕ್ ಹೋಗ್ಬೇಡ. ನೋಡು, ನಿನಗ ಹೆಣ್ಮಗಳ ದಗದ ಏನೈತಿ ಅಷ್ಟು ಮಾಡು,
ಹೌದ, ನಿನಗೆ ನಾವು ಸೀಟಿಗೆ ಬಂದ್ವನ?
ನಿನಗೇನ ನಾಕ ಬರಂಗಿಲ್ಲ. ನೀ ಇನ್ನೊಂದು ಮಾತನ್ನ ಯಾಕಂದ್ರ ತಮ್ಮ ನೋಡು, ಹೆಣ್ಣ ಒಂದ್ 10 ಮಾತಾಡ್ರನು ಅಷ್ಟ ಐತಿ, ಗಂಡ ಮಗ ಒಂದ ಮಾತಾಡ್ರನು ಒಳಗ ಚುಚ್ಚಿದ ಹಂಗ ಆಕತಿ ತಮ್ಮ.
ನೀ ಹತ್ತು ಮಾತಾಡ್ರು ಹಟ್ಟನ ನೀನು. ಹೌದ.
ಹೌದ್ ಹೌದ್ರಿ.
ಹೌದ.
ಅದರ ಸಂಬಂಧ ಯಾಕ ನೀ ಹೆಣ್ಮಗಳ 10-20 ಮಾತಾಡ, ನನಗೇನ ಬಾಳ ಅನ್ನಂಗಿಲ್ಲ, ನಾ ಬ್ಯಾಡು ಅನ್ನಂಗಿಲ್ಲ.
ಹಾ.
ನೀ ಎಷ್ಟು ಕೇಳ್ತಿ ಕೇಳ, ಯಾಕಂದ್ರ ನೀ ಶಾಸ್ತ್ರದಾಗ ಕೇಳ, ಪುರಾಣದಾಗ ಕೇಳ, ಒಂದು ಅಧ್ಯಾತ್ಮದಾಗ ಕೇಳಿ, ನೀ ಎದಕ್ಕ ಕೇಳ್ತಿ ನೋಡು, ಅದಕ್ಕೆಲ್ಲ ಉತ್ತರ ಕೊಡಾಕ ನಾವು ರೆಡಿ ಇದೀವಿ ಅಂತ ನಿನಗೆ ಹೇಳಿ ಹೋಗೇನ್ಯ.
ಹೌದ. ಏ ಅತ್ತಿ ನಮಗ ತಾಳಕಿ ಮತ್ತ. ಏ ಅತ್ತಿ ನಿನ್ನ ಬಾಯಿ ಅಂತ.
ಆದ್ರ ನೋಡು, ಕೇಳೋ ಕಿಮ್ಮತ್ತಲೆ ಕೇಳ, ನಿನಗೇನು ಕೇಳಾಕ ಬ್ಯಾಡ ಅಂದಿಲ್ಲ.
ಹೌದ.
ಶಾಸ್ತ್ರದಾಗ ಕೇಳು, ಪುರಾಣದಾಗ ಕೇಳು.
ಹೌದ.
ನಮಗ ಬಂದ್ರ ಹೇಳ್ತು, ಬರ್ಲಿಕ್ಕಂದ್ರ ನಾಮದೇ ನಾಟ ಜುರೋತಿಲ್ಲ ತಂಗಿ.
ಹಾ.
ಬಂದದ ನಾವು ಹೇಳ್ತು, ಬರ್ಲಾರ್ದಂತೂ ಹೇಳಾಕ ಯಾವಾಗೂ ಬರಂಗಿಲ್ಲ.
ಹೌದ್ ಹೌದ್ರಿ.
ಹಾ.
ಯಾಕಂದ್ರ ಇದು ಮುಕ್ಕಳಿ ಹಡ್ಸಾಕ ಬಂದರೇನ ಏನೋ ಕುಂಡಿ ಹಡ್ಸಾಕ ಬಂದರೇನ ಅಂತ ಕೇಳ್ತಿ ತಂಗಿ.
ಹಾ.
ಇದಕ್ಕ ಶಾವ್ರಿ ಕಣಂಗಿಲ್ಲ, ಅದಕ್ಕೊಂದು ಯಾವಾರನ ಬ್ಯಾರೆ ಐತೆ, ಅವ್ರ ಜೋಡಿ ನಿನ್ನ ಕೂಡಿಸಿ ಬಿಡ್ತಾನ.
ಏನಂತಾರ ಇದಕ್ಕ?
ಕುಂಡಿಯರ ಹಡಸ್ಕೋತ ಹೋಗು, ಮುಕ್ಕಳಿಯರ ಹಡಸ್ಕೋತ ಹೋಗು.
ಹೌದ.
ಯಾಕಂದ್ರ ಅವ್ರ ಯಾವಾರನ ಬ್ಯಾರೆ ಇರ್ತೈತಿ ಅದು ಮಾಸ್ತರ್, ಅವ್ರು ಮಾಡು ಯಾವಾರ ಬ್ಯಾರೆ ಇರ್ತೈತಿ.
ಹಾ.
ನಿನಗ ಅಷ್ಟು ಬೇಕಾಗಿತ್ತಂದ್ರ ಹೋಗಿ ಅವ್ರ ಜೋಡಿ ಹಾಡು.
ಹಾ.
ಈ ಶೌರಿಕೆದಾಗ ತರಬ್ಯಾಡ. ಯಾಕಂದ್ರ ಶೌರಿಕೆ ಅಂಬುವಂತ ಅದಕ್ಕೆ ಜಗದಾಗ ಏನ್ ಮಾಡೈತಿ ಮಾಸ್ತರ?
ಏನಾಗಿತ್ತಮ್ಮ?
ಒಂದ ಶಾಸ್ತ್ರದಾಗ ಪುರಾಣದಾಗ ಹೆಚ್ಚೈತಪ್ಪ, ಶಾಣೆತನ ಮಾಡಿ ತೋರ್ಸಾಕೈತೈತಿ.
ಹಾ.
ಈಗ ಸದ್ದ ಗೀಗಿ ಪದ ಅಂದ್ರ ಕಲಿಯುಗದಾಗ ಹೆಚ್ಚಾಗೈತಿ.
ಹಾ.
ಯಾಕಂದ್ರ ಒಂದು ಪುರಾಣ ಹಿಡ್ಕೊಂಡ ಬಾ ಅಂದ್ರ ನಿನಗೊಂದು ದಗದಾಕತಿ.
ಹೌದ.
ಕುಂಡಿ ಹಡಸೋದ ಎಲ್ಲ ಇದನ್ನ ಬಿಡು, ಹಾಡಿಕೆ ಅವ್ರ ಕಿಮ್ಮತ್ತ ಕಳಿತೀನಿ. ಯಾಕಂದ್ರ ಮಾಸ್ತರ,
ಇಲಿ ಯಾವ ಯಾರು ಅಂತ ಕೇಳಿದಾಗ ಏನ್ ಹೇಳ್ತಾಳ ಈಕಿ?
ಏನ್ ಪಾಮದೀನಿ ಗ್ರಾಮದಾಗ ಬಂದ, ಪಾಮಲದಿನ್ನಿ ಗ್ರಾಮದಾಗ ಬಂದ ಹಾಡ್ಕ್ಯವ್ರ ತರಿಸೋದು.
ಹಾ ಹಾ
ಅವ್ರ 10 ಮಂದಿ ಇರ್ಲಿ, ಅವ್ರ ಎಷ್ಟ ಮಂದಿ ಇರ್ಲಿ, ಯಾಕಂದ್ರ ದೈವ ಕೂತೈತಿ ಅಂದ್ರ ಒಂದು ಮುತ್ತು ಕೂತಂಗ ಮಾಸ್ತರ್.
ಹೌದ ಹೌದು.
ನಾ ನಿನಗ ಮೊದಲ ಹೇಳಿ ಹೋಗೇನಿ, ಏನಂತ ಹೇಳಿದ್ನಿ?
ಏನ್ ಹೇಳಿದಪ್ಪ?
ಅರ್ಧ ಕೊಡಕ ಶಾಂತಿ ಇಲ್ಲ, ತುಂಬಿದ ತುಳಕ ಎಂದು ತುಳ್ಕಂಗಿಲ್ಲ ಹೇಳಿ ನಾ. ತುಂಬಿದ ಕೊಡ
ತುಂಬಿದ ಕೊಡ ಎಂದು ತುಳುಕ್ಯಾಡಂಗಿಲ್ಲ.
ಅವ್ರ ಕೂತಾರ ಅಂದ್ರ ತುಂಬಿದ ಅಂತ ಕೊಡ ಇದ್ದಂಗ ಅದಾರು.
ಹೌದ.
ಅವ್ರ ಮುಂದೆ ಮಾತಿಕ್ ಹಿಂಗ ಹೇಳ್ತಾರಂದ್ರ ತಮ್ಮ ಅವ್ರ ಮತ್ತೊಂದು ಮಾತು ಏನಂತ ಹೇಳ್ತಾರ ಮಂದಿಗೆ?
ಏನ್ ಹೇಳ್ತಾರಪ್ಪ?
ಏನಪ್ಪಾ ಕುಂಡಿ ಹಡಸವ್ರನ್ನ ಮುಕ್ಕಳಿ ಹಡಸವ್ರನ್ನ ಎಲ್ಲಾ ಮಾತಾಡಿರು, ಮತ್ತ ಗೀಗಿ ಪದ ಅನ್ನೋದು ಬ್ಯಾಡದಪ್ಪ ಅಂತೇಳಿ ಒಬ್ಬರ ಮುಂದೆ ಹೋಗಿ ಒಬ್ರು ಹೇಳ್ರಂದ್ರ ಕಲಾವಿರದೆಲ್ಲ ಹೊಲಸಿ ಹಿಡಿಸ್ವಂಟ್ರಿ.
ಹಾ ಎಲ್ಲಿ ಹೋಗತ್ತಿದ?
ಇಂಥವ್ರೆಲ್ಲ ಕೂತ್ರ ನಿಮ್ಗೆ ಸಾಕಾಗಿತ್ತಂದ್ರ ಬಿಟ್ಟು ಬಿಡ್ರಿ ಇದನ್ನ ದಗದ.
ಇಲ್ಲಿ ಮುಂದೆ ಇಟ್ಟಾರ ನೋಡ, ಇದ ಹೇಳ್ತತಿ.
ಏ ಇಲ್ಲ, ನಿಮಗ ಸಾಕಾಗಿ ಬಂದಿತ್ತಂದ್ರ, ನಿಮಗ ಸಾಕಾಗಿ ಹಾಡೋದು ಬ್ಯಾಡಾಗಿ ಬಂದಿತ್ತಂದ್ರ ಮನ್ಯಾಗ ಕುಂಡ್ರಿ, ಇನ್ನ ನಡಿತೈತಿ ಕರೆ.
ಹೌದ. ಹಾ, ನಿಮಗೆ ಅನ್ನಂಗಿಲ್ಲ, ಯಾರು ಏನು ಅನ್ನಂಗಿಲ್ಲ.
ಎಂತ ಹೊಲಸಿ ಯಾವಾರ ಇದ್ರಾಗ ತರಬ್ಯಾಡ್ರಿ, ಇತರ ಯಾವಾರನ ಬ್ಯಾರೆ ಐತಿ.
ಗಂಡ ಮ್ಯಾಲಿನ ಕೂಡ ನೀನು ಹಾಡಕ್ ಹೋಗ್ಬೇಡ ಹೆಣ್ಮಗಳ.
ನೀನು ಹಾಡಕ್ ಹೋಗ್ಬೇಡ. ಅದಕ್ಕೇನಂತ ಹೇಳ್ತಾಳು?
ಏ ಏ ಅಂದ್ರ ತಾಳಕಿ
ಏ ಒಂದ್ ಮಾತು ಹೇಳ್ತಾಳ ತಮ್ಮ, ಏ ಅಂದು ಮಾತಾಡಬೇಡ ಅಂತ ಹೇಳ್ತಾಳ ನನಗ.
ಯಾಕ ಇಲ್ಲಿ ಏನ್ ಮರ್ಯಾದ?
ಗಪ್ಪ ಒಂದ್ ಮಾತು ಕೇಳ್ತಾನ, ಸಬದವ್ರ ನಿಮ್ಮನ್ನ ಕೇಳ್ಬೇಕಾಗೈತಿ.
ಹೌದ
ಒಂದು ತೆಲಸಂಗದ ಹೆಣ್ಣು ತಂದರಿ, ಕಣದಾಳದ ಒಂದು ಗಂಡ ತಂದರಿ.
ಹೌದ.
ಎದಕ್ಕ ತಂದರಿ?
ವಾದಿಗೆ ವಾದ.
ವಾದಿಗೆ ವಾದ ಒಕ್ಕವಾದ ಒಕ್ಕವಾದ ಮಾಡ್ಬೇಕಾದ್ರ ತಮ್ಮ ಈಗ ಸದ್ದ ನಿಮಗೆ ಹೇಳಬೇಕಾದ್ರ ಒಂದು ಹೆಣ್ಣ ಒಂದು ಗಂಡ ತಂದ ಈಗ ಸದ್ದ ಇವತ್ತಿನ ದಿವಸ ರಾತ್ರಿಯಾಗ ಮದುವೆ ಮಾಡ್ಯಾರಿ ನಮ್ಮದಿಬ್ಬರದು.
ಹಾ ಹೌದು
ಮದುವೆ ಮಾಡಿ ಎದಕ್ಕೆ ಬಿಟ್ಟರಿ? ಸಂಸಾರ ಮಾಡಿ ತೋರಿಸ್ಬೇಕಾಗೈತಿ.
ಹೌದ
ಹೆಂಗ ಗಂಡ ಹೆಂಗ ಹೆಚ್ಚೈತಿ, ಹೆಣ್ಣು ಹೆಂಗ ಹೆಚ್ಚೈತಿ ಅಂಬುದು ತೋರಿಸ್ಬೇಕಾಗೈತಿ.
ಹೌದ.
ಮತ್ತೆ ಹ್ಯಾಂತಿ ಏನು ಏನಲ್ದ ಯಾರ ತಂಗಿ ಅನ್ನತಾರನ?
ಏನ್ ಅನ್ಬೇಕಪ್ಪ ಮತ್ತಿಕ್ಕಿಗೆ?
ಏ ಹುಚ್ಚುಗೊಟ್ಟಿ ಹುಚ್ಚುಗೊಟ್ಟಿ, ನೆನಪಿರ್ಲಿ ನೆನಪಿರ್ಲಿ, ಹರದೇಶಿ ನಾಗೇಶಿ ಅಂತ ಎದಕ್ಕ ಮಾಡ್ಯಾರು?
ಹಾ ಯಾತಕ್ ಮಾಡ್ಯಾರ?
ಶಕ್ತಿ ಸಂಬಳ ಒಕ್ವಾದೈತಿ, ಗಂಡ ಹೆಂಡತಿ ಜಗಳ ಐತಿ ಅಂತ ಹೇಳ್ತಾರ.
ಹೌದ.
ಇದು ಪೂರ್ವಿ ಹಿಡ್ಕೊಂಡು ಬಂದೈತಿ, ಏನು ಬೇಡ ನನಗತ್ ಹೇಳ್ತಾಳು.
ಹಾ
ಯಾಕಂದ್ರ ನಾ ಗಂಡದ ನಿನಗ 100 ಪಟ್ಟು 100 ಸಲ ಅನ್ನುವಷ್ಟು ಅನ್ನುವಷ್ಟು ಅಧಿಕಾರ ನನಗೈತಿ.
ಮಂಗಳಾರತಿ ಮಾಡುತ್ತಕ್ಕ.
ಹೌದಲ್ಲ?
ಹೌದ.
ಯಾಕಂದ್ರ ಮಂಗಳಾರತಿ ಮಾಡುತ್ತಾನ ನೀ ಇವತ್ತು ನಾನು ಹೆಂಡತಿದ್ದಾಗ ಸಬದಾಗ ಹೇಳ್ತಾನ ತಗೋ, ನೀ ಎಲ್ಲಿ ಬೇಕಾದ್ರೆ ಹೋಗಿ ಯಾವನ ಕೇಳ್ಕೊಂಡು ಬರ್ತೀ ಬಾ, ಇದ್ರ ಅಲ್ಲ ಅಂದ್ರ ನಿನಗ ಬರೆದು ಕೊಡ್ತಾನ ಇವತ್ತಿನ ದಿವಸ.
ನೀ ಎಲ್ಲಿ ಬೇಕಾದ್ರೆ ಹೋಗಿ ಕೂತ್ರು ಎಳ್ಕೊಂಬರಾಕ. ಹಾ ಹಾ ಹೌದ.
ಹೌದಲ್ಲ? ಯಾಕಂದ್ರ ನೋಡು, ಹೊಲಸಿಡಿಸಿ ಹೊಲಸಾಗಿ ಹೋಗಬೇಡ.
ಮತ್ತೇನ್ ಕೇಳ್ತಾಳ ಹೆಣ್ಮಗಳ?
ಏನ್ ನಿಂದ ಏನಾರ ಅಂತಾದ ಒಂದಿತ್ತು ತಿಂಡಿ ಇತ್ತಂದ್ರ ನನ್ನ ಜೋಡಿ ಇವತ್ತ ನಾ ಕೇಳಿದಂತ ಪ್ರಶ್ನೆಗೆ ಎಲ್ಲ ಕುಲ್ಲ ಮಾಡಿದಿ, ಕುಲ್ಲ ಮಾಡೀನಿ ತಗೊಂಡ್ ನಿಂದ ಹಿಂಗೆಲ್ಲ ಆಯ್ತ ಹೇಳಿ ಬೇದಾಡ.
ಹಾ ಹಾ ಹೌದ.
ನೀ ಹೇಳಿಲ್ಲಪ್ಪ ನನಗ ಹೇಳು ಅಂದ್ರ ನೀ ಹೌದಂತನ್ನ.
ಹಾ
ಯಾಕಂದ್ರ ನಾವ್ ಏನಂತ ಕೇಳಿ ಹೋಗಿದ್ವು ಮಾಸ್ತರ?
ಏನ್ ಕೇಳಿದಪ್ಪ?
ಅಹಿಲ ಕಲ್ಲಾಗಿ ಬಿದ್ದಾಳ, ಎಷ್ಟು ದಿವಸ ಬಿದ್ದಾಳ, ಯಾರಿಂದ ಎದ್ದಾಳ ಅಂತ ಕೇಳಿ ಹೋಗಿದು.
ಹಾ
ಅದನ್ನ ಬಿಟ್ಟಾಳ ಅಲ್ಲೇ ಬುಡುಕ್.
ಹೌದ.
ಮತ್ತು ಉದಲಿಕನ ಹೆಂಡತಿ ಚೆಂಡೆಂಬಕ್ಕಿ ಗಂಡನ ಮೇಲೆ ಹಾದ್ರ ಮಾಡಿ ಅಕ್ಕಿ ಬಿದ್ದಾಳು.
ಅಕ್ಕಿ ಬಿದ್ದಾಳ. ಹಾ
ಆಕಿ ಎಷ್ಟು ದಿನ ಬಿದ್ದಾಳ, ಯಾರದಿಂದ ಎದ್ದಾಳ ಅಂತ ಅದನ್ನ ಕೇಳಿ ಹೋಗಿದ್ದು. ಹೇಳ್ಯಾಳನ್ರಿ ಅದನ್ನ?
ಇಲ್ಲ.
ಮತ್ತೆ ಏನ್ ಕೇಳಿದು?
ಏನಪ್ಪಾ?
ಸರಸ್ವತಿ ಮೂಗು ಹೋಗೈತಿ, ಆದಿಲಕ್ಷ್ಮಿ ತುರುಬು ಹೋಗೈತಿ.
ಹಾ.
ಎದಕ್ ಹೋಗೈತಿ ಅಂತ ಕೇಳಿ ಹೋಗಿದ್ದು ಹೇಳನ್ರಿ.
ಯಾವ್ಯಾವ ಟೈಮ್ದಾಗ ಹೋಗ್ಯಾವ?
ಏ ನಿನ್ನ ತಿಂಡಿದ್ರ ಏನಾರ ಇದ್ರ ಇಂತಾದ ಇತ್ತಂದ್ರ ಹೇಳ, ಮೊದಲು ಇದನ್ನ ಹೇಳಿ ಹಿಂದಾಗಡೆ ನನಗ ನೀಡತ್ ಹೇಳು, ನಿನಗ ಹೊಟ್ಟೆ ತುಂಬುತನ ನೀಡತನ ಹೊರತಾಗಿ ಅರ್ಧ ಕೂಡ ಮಾಡ್ಕೊಂಡು ಇದನ್ನ ತಾಟ್ನ್ಯಾಗ ಇಟ್ಟುಕೊಂಡು ನೀಡಿದೆ ಅಲ್ಲ, ತಾಟ್ನ್ಯಾಗ ಇಟ್ಟುಕೊಂಡ
ಹಾ. ಹಾ. ಹೌದ. ಮಾತಾಗಲು ಮುಂದೆ ಮಾಡ್ರಿ ಹೆಂಗ್ ಕೊಡ್ತಾರ?
ಮತ್ತ ಅಗಲ ಮುಂದೆ ಮಾಡ್ರೆ ಯಾರು ನೀಡ್ತಾರ ನಿನಗ?
ನೀಡಂಗಿಲ್ಲ.
ನಿಂದ ಏನಾರ ತಿಂಡಿತ್ತಂದ್ರ ಇವನ್ನೆಲ್ಲ ಕುಲ್ಲ ಮಾಡು, ಹಿಂದಾಗಡೆ ನಾನು ಜೋಡಿ ವ್ಯವಹಾರ ಮಾಡು.
ಈಗ ಬಂದಾಳ ಹೆಣ್ಮಗಳ.
ಯಾಕಂದ್ರ ಇನ್ನೊಂದು ಮಾತು ನಿನಗೆ ಹೇಳಿನ, ಯಾಕಂದ್ರ ಶಾಸ್ತ್ರದಾಗೂ ಅಲ್ಲತ್ತ ಪುರಾಣದಾಗೂ ಅಲ್ಲತ್ತ, ಪಾರ್ವತಿಯಿಂದ ಮಣ್ಣು ತೆಗೆದು ಗೊಂಬಿನ ಮಾಡಿದೆ ಅಂತ ನೀನ ಹೇಳಿದಿ.
ಹಾ. ಹಾ.
ಆದ್ರ ಅದಕ್ಕೆ ಎಷ್ಟು ದಿನ ಜಳಕ ಬಿಟ್ಟಳು ಅಂತ ಕೇಳಿನ್ಯ, ಎಷ್ಟು ದಿನ ಜಳಕ ಬಿಟ್ಟಳು ಅಂತ ಅದನ್ನು ಕೇಳಿ ಹೇಳಿ ಹೋಗಿ ಅದನ್ನ ಮಾಸ್ತರ್.
ಹಾ. ಹೇಳ್ಯಾರ.
ಅದು ಈಕೆ ಕೈಲೇ ನೀಗಿಲ್ಲ ತಮ್ಮ.
ಹಾ.
ಎಲ್ಲ ಮುಕ್ಕಳಿ ಬಡ್ಡ್ಯಾಗ ಇಟ್ಟುಕೊಂಡು ಮತ್ತೊಂದು ನನಗ ಮಾತು ಅಂತಾಳಂದ್ರ ನಿನ್ನ ಎದ್ರಾಗ ಓದಿಬೇಕು ಮಾಸ್ತರ.
ಯಾತ್ರಲೆ ಬಡಿದ.
ನಿನಗ ಒಂದು ಮಾತು ಹೇಳ್ತಾನೆ, ನೆತ್ಯಾಗ ನೆತ್ಯಾಗ ಓದಿತ್ತಾನ ನೀನು,
ಹೌದು.
ನೆಟ್ಟ ಹೋಗಲಿ ನೆತ್ತಿ ಮ್ಯಾಲ ಕಾಲಿಟ್ಟು ಓದಿತ್ತಾನ. ಯಾಕಂದ್ರ ನಿನ್ನಂಗ ಲೌಕಿಕದಾಗ ಹೇಳವಲ್ಲ ನಾ, ಶಾಸ್ತ್ರದಾಗ ತಗೋ.
ಪಾತಾಳಕ್ ಹೋಗುವಂಗ ಈಕಿನ ಯಾಕೆ ನೆತ್ತಿ ಮೇಲೆ ಓದಿತ್ತನು?
ಯಾಕೆ ನೆತ್ತಿ ಮೇಲೆ ಓದಿತ್ತಾನ ಅಂದ್ರ 100 ಪಟ್ಟು ನೆತ್ತಿ ಮೇಲೆ ಓದಿತ್ತಾನ ನೀನು.
ಯಾಕ?
ಹೇಳಿ ಕೇಳಿ.
ಹಾ.
ಯಾಕಂದ್ರ ಈಗ ಹೇಳಂಗಿಲ್ಲ, ಸಖ್ಯಾಗ ಯಾರು ಒದ್ದಾರು ಯಾರಿಲ್ಲ ಅನ್ನುವಂಥದ್ದು ಹೇಳ್ತಾನ ನಿನಗ.
ಹಾ.
ಇದು ಅಲ್ಲ ಏನಂತ ಕೇಳ್ತಾಳ ಹೆಣ್ಮಗಳಲ್ಲೇ ಒಂದು ಬಾಯಿದಾಗ ಒಂದು ಮಾತು ಬಂದೈತಿ ಮಾಸ್ತರ್.
ಏನಂತ?
ಯಾಕಂದ್ರ ನಾ ಏನ್ ಕೇಳಿನಿ, ನಿಮ್ಮ ಗೌರವನ ನಮ್ಮ ಗಣಪತಿನ ಗಣೇಶ ಗಣೇಶ ಮೌರ್ಯ ಆತ ತಗೊಂಡು ಬಂದಾರು, ಉಗಿಯುವಾಗೋ ಗಣೇಶ ಗಣೇಶ ಮೌರ್ಯ ತಗದಾರು, ನಿಮ್ಮ ಗೌರಿನ ಏನತ್ತ ತಂದಾರೋ ಏನಂತೇಳಿ ಉಗದಾರೋ ಅಂತ ಕೇಳಿ ಹೋಗಿನಿ ತಮ್ಮ.
ಹಾ. ಹೌದ. ಹೌದ.
ಇಂಥದ್ ನಿಂದ ಏನಾರ ಒಳಗ ತಿಂಡಿದ್ರ ಹೇಳ ನೋಡುನು, ತಿಂಡಿ ತೀರ್ಸ್ಕೊ, ಇಂಥದ್ ಹೇಳಿ ತೀರ್ಸ್ಕೊ.
ಹಾ.
ಮೊದಲು ಅದನ್ನ ಎಲ್ಲ ಇಟ್ಕೊಂಡು ಎಲ್ಲ ಮಾಡ್ತಾನಂದ್ರ ಹಂಗೇನ ಕೆಲಸ ಆಗಂಗಿಲ್ಲ.
ಹಾ.
ಅದನ್ನ ಹೇಳ ಹೋಗತ್ಲೆ ನಾ ಏನಂತ ಕೇಳಿನಿ ಮಾಸ್ತರ, ಈಕೆ ಇಂಥದೆಲ್ಲ ಮಾಡ್ಯಾಳು, ಆಕೆ ಬಾವ್ಯಾಗ ಬೀಳಬೇಕಾದ್ರೆ ಯಾರ ಜೋಡಿ ಓಡಿ ಹೋಗಿಳು, ಯಾರ ಮನಿ ಹೊಕ್ಕಿಳು ಅಂತ ಕೇಳಿ ಹೋಗಿನಿ ನಾನ.
ಏನ್ ಕೇಳಿದಪ್ಪ? ಹಾ, ಯಾವ ಮನಿ ಹೋಗಿಳು? ಹೌದ.
ಕೇಳಂತ್ಲೆ ಈ ಮಾತ ಹೆಣ್ಮಗಳಿಗೆ ಬಿರುಸಾಗೈತಿ ಅಂತ ತಮ್ಮ.
ಹೌದ.
ಏ ನೀ ಓಡಿ ಬಂದಾಗತ್ತ ನನಗೆ ಹೇಳ್ತಿ, ಇದು ಬಿರುಸಾಗಂಗಿಲ್ಲ ತನ ಅಂತ ಕೇಳ್ತಾಳು.
ಹೌದ.
ನಾ ಶಾಸ್ತ್ರದಾಗಿಂದ ಪುರಾಣದಾಗಿಂದ ಬಿಟ್ಟ ಯಾವುದು ಮಾತಾಡಕ ಬರಂಗಿಲ್ಲ ನನಗೆ.
ಹಾ.
ಒಂದು ಮಾತು ಹೇಳ್ತೀನಿ ಕೇಳ, ನಿಮ್ಮವ್ರು ಯಾರ್ಯಾರು ಓಡಿ ಬಂದಾರ?
ಓಡಿ ಯಾರ್ಯಾರು ಬಂದಾರ?
ಓಡಿ ಯಾರ್ಯಾರು ಬಂದಾರ ಅಂದ್ರೆ ಜಮದಾಗ ನೀ ಬ್ಯಾಡ ಬ್ಯಾಡ ಅಂದ್ರು ಇವ್ರು ಎಲ್ಲಮ್ಮ ಓಡಿ ಬಂದಾಳ ತಮ್ಮ.
ಹೌದ.
ಯಾಕ ಜಮದಗ್ನಿ ಹೇಳ್ತಾನೆ ಎಲ್ಲಮ್ಮಗ, ನಾ ಕಾಡ ಹರ್ಯಾಣದಾಗಿರವ, ಮುಂದ್ ನೋಡ್ರ 12 ಹರದಾರಿ, ಹಿಂದ್ ನೋಡ್ರ 6 ಹರದಾರಿ ಸುಡ್ತೈತಿ, ನನ್ನ ಜೋಡಿ ನಿಂದ ಬ್ಯಾಡ, ನಾ ಕಾಡ ಹರ್ಯಾಣದಾಗಿರವ ಅಂತ ಹೇಳ್ತಾನವ.
ಯಾಕ? ಏನಂತ? ಬ್ಯಾಡ ನನ್ನ ಬ್ಯಾಡ ಅಂದ್ರೂ ಕೇಳಿಲ್ಲ.
ಜಮದಗ್ನಿ ಬ್ಯಾಡ ಬ್ಯಾಡ ಅಂದ್ರು ಕೇಳಲಿಲ್ಲ ತಮ್ಮ. ಈಕೆ ಎಲ್ಲಮ್ಮ ಮಾಡ್ಕೊಂಡ್ರ ನಿನ್ನ ಅಕ್ಕನ ಹೇಳಿ ಅವನಾದ್ರೂ ಆಗ್ಯಾಳ.
ಹೌದು. ಹಾ.
ಜಮದಗ್ನಿ ನೀನು ಓಡಿ ಬಂದ ಆಗ್ಯಾಳ, ಮತ್ತ ಅದು ಹಂಗಲ್ಲ. ಮತ್ತ
ಹಾ, ಮತ್ತಿದ್ರಾಗ ಹೆಂಗ ಹೆಚ್ಚ ನಿನ್ ಹೆಣ?
ಬ್ಯಾಡ ಬ್ಯಾಡ ಅಂದ್ರ ಓಡಿ ಬಂದ ಅಕ್ಕಿ ಆಗ್ಯಾಳ.
ಹಾ.
ನಿಮ್ಮ ಪಾರ್ವತಿ ನೋಡ, ಸಾವಿರಾರು ವರ್ಷ ತಪ ಮಾಡಿ ಪರಮಾತ್ಮ ನೀನ ನನ್ನ ಗಂಡ ಆಗಬೇಕಂತ ಹೇಳಿ 1000 ವರ್ಷ ತಪ ಮಾಡ್ಯಾಳ ನಿನ್ನ ಪಾರ್ವತಿ ಪರಮಾತ್ಮನ ಬೆನ್ನ ಹತ್ಯಾಳ.
ಹಾ. ಹೌದು.
ಓಡಿ ಬಂದಾಳಲ್ರಿ ಯಾಕಾದ್ರು?
ಓಡಿ ಬಂದಾಳ.
ಇಂಥದ್ ಏನಾರ ಇತ್ತಂದ್ರ ತೀರಿಸ್ಕೊ ನಿನ್ನ ತಿಂಡಿ.
ಇನ್ನ ಮತ್ತದಾರ ಇನ್ನ.
ಇನ್ನ ಬಾಳ ಮಂದಿ ಅದಾರ ತಮ್ಮ. ಯಾರ?
ಸರಸ್ವತಿ.
ಸರಸ್ವತಿ ಏನ್ ಮಾಡ್ಯಾಳ?
ಪಾರ್ವತಿ, ಸರಸ್ವತಿ, ಲಕ್ಷ್ಮಿ.
ಏನ್ ಮಾಡ್ಯಾರ್ರಿ ಮಾಸ್ತರ?
ಇವ್ರು ಮೂರು ಮಂದಿ ಬಂದ್ರ.
ಈಗ ಸದ್ಯ ಇವ್ರು ಮೂರು ಮಂದಿ ಬಂದ್ರದಾರ ಅಂತೇಳಿ ಶ್ರುತಿ ಸಾರ್ತೈತಿ.
ಹೌದು.
ಜಗದಾಗ ಇವ್ರು ಹೆಚ್ಚದಾರತ್ತ ನೀ ಹೇಳ್ತಿ, ಇವ್ರಿಗೆ ಮೂರು ಮಂದಿಗೆ ಮಕ್ಕಳು ಯಾಕಾಗಿಲ್ಲ?
ಯಾರ ಶ್ರಾಪ ಆಗೈತಿ?
ಯಾರ ಶ್ರಾಪ ಆಗೈತಿ ನೋಡುನು ತಮ್ಮ, ಇವ್ರದ್ ಏನ್ರ ಇದ್ರ ಹೇಳ್ತಾರ ನೋಡುನು.
ಚೆಡ್ಡು ತಗಿನು ಈಕಿನ.
ಹೌದಲ್ಲ?
ನಾವೇನಂಜಿದು ತಮ್ಮ?
ತೆಡ್ಡು ತೆಗೆದು ಬೇಡ, ನೆತ್ಯಾಗ ಒದ್ದ ಕಾಲು ಕೊಟ್ಟು ಹೋಗುನು ಇವ್ರನ್ನ ಅಂದ್ರ ಮೇಳಾಕತ್ತೀವ್ರಿ.
ಹಾ. ನಾವೇನಂಜಿದ್ವು?
ಏನ್ ಹೇಳ್ತಾಳು?
ನಾವು ಒದಿದ್ವಿ ಒಂದ್ ಇವತ್ತು ನಾಯಿ ಕೇಳತ್ತಾಳ.
ಏ ಒದಿತು ಅಂತ ನಾವೇನ್ ಅಂದಿಲ್ಲ ಕರೆ, ಈಗ ಬೇಕಾರ ಹೇಳ್ತಾನೆ ಕೇಳುವ.
ಹಾ.
ನಿನ್ನ ನೆತ್ಯಾಗ ಕಾಲು ಕೊಟ್ಟು ಇವತ್ತು ಹೋಗ್ಲಿಕ್ಕ ಕನದಾಳ ಲಕ್ಷ್ಮಣ ಅಂತ ತಿಳಿಬೇಡ ಮಾತ್ ಇವತ್ತು.
ಹಾ. ಹಾ.
ನಡಿಲಿ ತಮ್ಮ.
ಹೌದ.
ಹರೇ.